ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆಮೆಗತಿಯಲ್ಲಿ ಸಾಗುತ್ತಿರುವ ಬಸ್ ನಿಲ್ದಾಣದ ಕಾಮಗಾರಿ, ಸ್ಥಳಕ್ಕೆ ಭೇಟಿ ನೀಡಲಿರುವ ಶಾಸಕ ಭೀಮಣ್ಣ ನಾಯ್ಕ್. ಗೋಕರ್ಣದ ಆತ್ಮಲಿಂಗ ದರ್ಶನ ಮಾಡಿದ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಜಿಲ್ಲಾ ಮಟ್ಟದ ತ್ರೈಮಾಸಿಕ ಕೆಡಿಪಿ ಸಮಿತಿಗೆ ಆಯ್ಕೆಯಾಗಿರುವ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರುತಿ ಕಾನಡೆ. ಕೆಸರುಮಯವಾದ ತಾತ್ಕಾಲಿಕ ಬಸ್ ನಿಲ್ದಾಣ, ಪ್ರಯಾಣಿಕರ ಬಗ್ಗೆ ಕಾಳಜಿ ತೋರದ ಅಧಿಕಾರಿಗಳು ಹಾಗೂ ನಿರ್ವಹಣೆ ಇಲ್ಲದೆ ಹಾಳಾಗುತ್ತಿರುವ ಬಡವರಿಗೆ ಹಾಗೂ ನಿರ್ಗತಿಕರಿಗಾಗಿ ತೆರೆದ ಬಟ್ಟೆ ಬರೆ ಕೌಂಟರ್.
ಸಿರಸಿಯಲ್ಲಿ ಸುಮಾರು ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವ ನೂತನ ಬಸ್ ನಿಲ್ದಾಣದ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದ್ದು, ಇಲ್ಲಿನ ಕಾಮಗಾರಿಯನ್ನು ವೀಕ್ಷಿಸಲು ಶಾಸಕ ಭೀಮಣ್ಣ ನಾಯ್ಕ್ ಭೇಟಿ ನೀಡುವ ಸಾಧ್ಯತೆ ಇದೆ. ಸುಮಾರು ಎರಡು ವರ್ಷಗಳ ಹಿಂದೆಯೇ ಬಸ್ ನಿಲ್ದಾಣ ಹೊಸ ಕಟ್ಟಡಕ್ಕೆ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಬಸ್ ನಿಲ್ದಾಣವನ್ನು ವಿಶಾಲಗೊಳಿಸುವ ನಿಟ್ಟಿನಲ್ಲಿ ಬಂದ ಜಾಗದ ವಿಷಯದಿಂದಾಗಿ ಕಾಮಗಾರಿ ಆಮೆಗತಿಯಲ್ಲಿ ಸಾಗಬೇಕಾಯಿತು. ಕಾಮಗಾರಿ ಆರಂಭವಾಗಿ ಎರಡು ಮಳೆಗಾಲ ಕಳೆದರೂ ಕಟ್ಟಡದ ಇನ್ನಷ್ಟು ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿದೆ. ಶುಕ್ರವಾರ ಶಾಸಕರು ಇಲ್ಲಿಗೆ ಭೇಟಿ ನೀಡುವುದರಿಂದ ಸಾರ್ವಜನಿಕರಿಗೆ ಕಟ್ಟಡ ಕಾಮಗಾರಿಯ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಈ ದೇಶದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿಯಾದ ಹಿನ್ನೆಲೆಯಲ್ಲಿ ನೂತನ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪುಣ್ಯಕ್ಷೇತ್ರ ಗೋಕರ್ಣಕ್ಕೆ ತೆರಳಿ ಆತ್ಮಲಿಂಗಕ್ಕೆ ಪೂಜೆ ಸಮರ್ಪಿಸಿದರು.
ಅಭಿವೃದ್ಧಿಯ ಪಥದಲ್ಲಿ ಮುಂದೆ ಆಗೋದಕ್ಕೆ ಆಶೀರ್ವಾದವನ್ನು ಕೇಳಿದ್ದೇವೆ. ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಿರೋದ್ರಿಂದಾಗಿ ಅವರು ನಮ್ಮ ದೇಶದ ಕೀರ್ತಿಯನ್ನ, ಘನತೆ, ಗೌರವವನ್ನ ಇನ್ನಷ್ಟು ಹೆಚ್ಚು ಹೆಚ್ಚಿಸುವಂತ ಶಕ್ತಿಯನ್ನ, ಆಯುಷ್ಯ, ಆರೋಗ್ಯವನ್ನೆಲ್ಲ ದೇವರು ಅವರಿಗೂ ನೀಡಲಿ ಅನ್ನುವಂಥ ಪ್ರಾರ್ಥನೆಯನ್ನ ನಾವೆಲ್ಲರೂ ಜೊತೆ ಸೇರಿ ಮಾಡಿದ್ದೇವೆ. ಈ ಕ್ಷೇತ್ರದ ಐತಿಹಾಸಿಕ ಮಹತ್ವ ನಮ್ಮೆಲ್ಲರಿಗೆ ಅರಿವಿದೆ. ಹಾಗಾಗಿ ಈ ಕ್ಷೇತ್ರದ ಒಂದು ಸಮಗ್ರ ಅಭಿವೃದ್ಧಿಗೆ ಎಲ್ಲರ ವಿಶ್ವಾಸದೊಂದಿಗೆ ನೀಲಿನಕ್ಷೆಯನ್ನ ಸಿದ್ಧಪಡಿಸಿ ಅದು ಕೇಂದ್ರ ರಾಜ್ಯ ಸರ್ಕಾರಗಳ ಮೂಲಕ ಅನುಷ್ಠಾನಕ್ಕೆ ಬೇಕಾದಂತಹ ನನ್ನೆಲ್ಲ ಪ್ರಯತ್ನವನ್ನು ಮಾಡಿದ್ದೇನೆ. ಅದು ಹತ್ತು ಹಲವು ಇಲಾಖೆಗಳ ಮಧ್ಯದಲ್ಲಿ ಸಮನ್ವಯತೆಯನ್ನು ಸಾಧಿಸಿಕೊಂಡು ನಮ್ಮ ಈ ಪುಣ್ಯಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾಗಿದೆ. ಅದಕ್ಕೆ ಬೇಕಾದಂತಹ ಒಂದು ಪ್ರಯತ್ನವನ್ನ ನಾನು ಎಲ್ಲರ ಸಹಕಾರದಿಂದ ನಾನು ಮಾಡ್ತೇನೆ. ಭವಿಷ್ಯದಲ್ಲಿ ಗೋಕರ್ಣದ ಬಗ್ಗೆ ಯಾವ ಒಂದು ಪುಣ್ಯದ ಭಾವ ಭಕ್ತರಲ್ಲಿ ಇದೆಯೋ, ನಾಡಿನ ಜನರಲ್ಲಿ ಇದೆಯೋ, ಅದು ಇನ್ನಷ್ಟು ಹೆಚ್ಚು ಹೆಚ್ಚಬೇಕು. ಜೀವನದ ಒಂದು ಸಾರ್ಥಕತೆ, ಧನ್ಯತೆ ಇಲ್ಲಿಗೆ ಬಂದಾಗ ಅದು ಕಾಣುವಂತ ಆಗ್ಬೇಕು ಎಲ್ಲರಲ್ಲಿ. ಆ ರೀತಿಯ ಒಂದು ಪುಣ್ಯ ಪವಿತ್ರ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸೋದಕ್ಕೆ ಎಲ್ಲರ ಸಹಕಾರದಿಂದ ನಾನು ಸಂಸದನಾಗಿ ನಾನು ಪ್ರಯತ್ನವನ್ನ ನಾನು ಮಾಡ್ತೇನೆ.
ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರುವ ಶ್ರೀಮತಿ ಶ್ರುತಿ ಕಾನಡೆ ಇವರಿಗೆ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಕೆಡಿಪಿ ಸಮಿತಿಗೆ ಸರ್ಕಾರ ಆಯ್ಕೆ ಮಾಡಿದೆ. ಈ ಸಮಿತಿಗೆ ಹೊನ್ನಾವರದಿಂದ ವಿಕೆ ವಿಶಾಲ, ಜೋಯ್ಡಾದಿಂದ ಸದಾನಂದ ಬಗಾರ, ಕಾರವಾರದಿಂದ ತನುಜ ರಂಗಸ್ವಾಮಿ ಹಾಗೂ ಭಟ್ಕಳದಿಂದ ಶಹೀದಾ ಇಮ್ರಾನ್ ಇವರನ್ನು ಆಯ್ಕೆ ಮಾಡಲಾಗಿದೆ. ಪ್ರಯಾಣಿಕರಿಂದ ತುಂಬಿ ತುಳುಕುವ ತಾತ್ಕಾಲಿಕ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಹೊಂಡಗುಂಡಿಗಳಿಂದ ತುಂಬಿ ಕೆಸರುಮಯವಾದರೂ ಪ್ರಯಾಣಿಕರ ಬಗ್ಗೆ ಕಾಳಜಿ ವಹಿಸಬೇಕಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎನ್ನುವ ಆರೋಪ ಸಾರ್ವಜನಿಕರಿಂದ ಕೇಳಿ ಬಂದಿದೆ. ಹೌದು, ತಾತ್ಕಾಲಿಕ ಬಸ್ ನಿಲ್ದಾಣ ಹೊಂಡಗುಂಡಿಗಳಿಂದ ತುಂಬಿ ಹೋಗಿದ್ದು ಮಳೆಯ ನೀರು ನಿಂತು ಪ್ರಯಾಣಿಕರಿಗೆ ಕಿರಿಕಿರಿಯನ್ನುಂಟು ಮಾಡುತ್ತಿದೆ. ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗಂತೂ ಈ ನಿಲ್ದಾಣದಿಂದ ಬೇಸತ್ತು ಹೋಗಿದ್ದು, ಬಸ್ ಸಾಗುವಾಗ ಸಮವಸ್ತ್ರಕ್ಕೆ ಹಾರುವ ಕೆಸರುಮಯವಾದ ನೀರು ತಾಗಿ ಮರಳಿ ಮನೆಗೆ ಹೋಗುವ ಅನಿವಾರ್ಯ ಎದುರಾಗಿದೆ. ಬಸ್ ಶೆಡ್ ಕೂಡ ಅಷ್ಟಕ್ಕಷ್ಟೇ ಆಗಿದ್ದು ಮಳೆ ಬಂದರೆ ಜಾಗ ಸಾಕಾಗದೆ ಹೊರಗೆ ನಿಲ್ಲಬೇಕು. ಈ ಬಸ್ ನಿಲ್ದಾಣವನ್ನು ತುರ್ತು ಮಟ್ಟಿಗಾದರೂ ಸರಿಪಡಿಸಬಹುದಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ಸಂಸ್ಥೆಗೆ ಆದಾಯ ನೀಡುವ ಪ್ರಯಾಣಿಕರು ಪರದಾಡಬೇಕಾದ ಸ್ಥಿತಿ ಎದುರಾಗಿದ್ದಂತೂ ಸುಳ್ಳಲ್ಲ. ಸಿದ್ಧಾರ್ಥ ಕೃಪಾ ಚಾರಿಟೇಬಲ್ ಟ್ರಸ್ಟ್ನವರು ಸಿರ್ಸಿಯ ಹೃದಯವಂತ ಶ್ರೀಮಂತರಿಗಾಗಿ ಅವರು ಬಳಸಿದ ಉತ್ತಮ ರೀತಿಯಲ್ಲಿರುವ ಬಟ್ಟೆ ಬರೆಗಳನ್ನು ಬಡವರಿಗೆ, ನಿರ್ಗತಿಕರಿಗೆ ನೀಡಲು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಒಂದು ಅವಕಾಶ ಮಾಡಿಕೊಟ್ಟಿತ್ತು. ಆದರೆ ಬೇಲಿಯೇ ಎದ್ದು ಹೊಲ ಮೇಯುವ ರೀತಿಯಲ್ಲಿ ಬಟ್ಟೆ ಬರೆಗಳನ್ನು ಬಳಸಿಕೊಳ್ಳುವವರು ಬಟ್ಟೆ ಹುಡುಕಾಡುವ ಭರದಲ್ಲಿ ಎಲ್ಲೆಂದರಲ್ಲಿ ಬಿಸಾಕಿರುವುದು ಕಂಡು ಬಂದಿದೆ. ಇದರಿಂದಾಗಿ ಬಡವರಿಗೆ, ನಿರ್ಗತಿಕರಿಗಾಗಿ ಮಾಡಿದ ಸದುದ್ದೇಶದ ಕಾರ್ಯ ಸಂಪೂರ್ಣವಾಗಿ ವಿಫಲವಾದಂತಾಗಿದೆ. ಸಿದ್ಧಾರ್ಥ ಕೃಪಾ ಟ್ರಸ್ಟ್ ಇವರು ಬಟ್ಟೆ ಬರೆಗಳನ್ನು ದಾನದ ರೂಪದಲ್ಲಿ ನೀಡುವವರಿಗಾಗಿಯೇ ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಬಳಿ ಒಂದು ಕೌಂಟರ್ ತೆರೆದಿದ್ದಾರೆ.
ಇಲ್ಲಿ ಕೆಲವು ಮಾನವೀಯತೆಯುಳ್ಳ ಶ್ರೀಮಂತರು ತಾವು ಬಳಸಿ ಇನ್ನಷ್ಟು ಬಳಸುವ ರೀತಿಯಲ್ಲಿರುವ ಪ್ಯಾಂಟ್, ಶರ್ಟು, ಚೂಡಿದಾರ್, ಸೀರೆ ಹೀಗೆ ನಾನಾ ರೀತಿಯ ಬಟ್ಟೆಗಳನ್ನು ಸ್ವಚ್ಛಗೊಳಿಸಿ ಅದಕ್ಕೆ ಐರನ್ ಮಾಡಿ ಕೌಂಟರ್ನಲ್ಲಿ ಹಾಕುತ್ತಿದ್ದಾರೆ. ಆದರೆ ಈ ಬಟ್ಟೆಗಳನ್ನು ಆರಿಸುವ ಭರಾಟೆಯಲ್ಲಿ ಬಡವರು, ನಿರ್ಗತಿಕರು ಬಟ್ಟೆ ಬರೆಗಳನ್ನು ಚೆಲ್ಲಾಪಿಲ್ಲಿಯಾಗಿಸಿದ್ದಾರೆ. ಮಳೆಯ ನೀರಿಗೆ ಬಟ್ಟೆಗಳೆಲ್ಲ ಒದ್ದೆಯಾಗಿ ತ್ಯಾಜ್ಯವಾಗುವ ಪರಿಸ್ಥಿತಿಗೆ ಬಂದು ಹೋಗಿದ್ದು ಟ್ರಸ್ಟಿನ ಉದ್ದೇಶವೇ ಹಾಳಾದಂತಾಗಿದೆ. ಆದ್ದರಿಂದ ಟ್ರಸ್ಟ್ನವರು ಇದಕ್ಕೊಂದು ಪರ್ಯಾಯ ಮಾರ್ಗ ಕಂಡುಹಿಡಿಯಬೇಕೆಂದು ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.